ವಿತರಣೆ ಮಾಡ್ತಾ ಇದ್ದಾರೆ. ಡಾಕ್ಟರ್ KS Rajanna ಅವರು ವೇದಿಕೆ ಮೇಲೆ ಬರ್ತಾ ಇದ್ದಾರೆ. ಅವರಿಗೆ ಜೋರಾದ ಚಪ್ಪಾಳೆಯೊಂದಿಗೆ ಸ್ವಾಗತ ಕೋರೋಣ. ಪದ್ಮಶ್ರೀ ನಮ್ಮ ದೇಶದ ನಾಲ್ಕನೇ ಅತ್ಯಂತ ಸರ್ವೋಚ್ಚವಾದ ಪ್ರಶಸ್ತಿ. ಇತ್ತೀಚೆಗಷ್ಟೇ ರಾಷ್ಟ್ರಪತಿ ಭವನದಲ್ಲಿ ನಮ್ಮ ರಾಷ್ಟ್ರ ದೇಶದ ತಿಂಗಳ ಆರಂಭದಲ್ಲಿ ಶಾಲೆಗಳ ಬಳಗದವರು ಸೇರಿ ಆತ್ಮೀಯವಾಗಿ ಸನ್ಮಾನಿಸಿ ಮೈಸೂರು ಪೇಟವನ್ನ ಹೊದಿಸಿ ಅವರಿಗೆ ಈ ಸಂದರ್ಭದಲ್ಲಿ ಡಾಕ್ಟರ್ KS Rajanna ಅವರ ಸಾಧನೆ ಬಹಳ ದೊಡ್ಡದು. ಪದ್ಮಶ್ರೀ ಪ್ರಶಸ್ತಿಯನ್ನ ತಮ್ಮ ಸಮಾಜ ಅಪರೂಪದ ಮೋಗ ಚಲನಚಿತ್ರಗಳಲ್ಲಿ ನಟಿಸಿರುವ ಕುಮಾರಿ ಶರಣ್ಯ ಶೆಟ್ಟಿ ಅವರು ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರಿಗೆ ಭಾರತಿ ನಗರ ನಿವಾಸಿಗಳ ವೇದಿಕೆ ಪರವಾಗಿ ಅತ್ಯಂತ ಪ್ರೀತಿಪೂರ್ವಕವಾದಂತಹ ಗೌರವಾರ್ಪಣೆ. ಇದೀಗ ಸಮಾಜ ಸೇವಕರಾದ ಸನ್ಮಾನ್ಯ ಬಸವರಾಜ್ ಸರ್ ಅವರು, ಬಸವರಾಜ್ ಅವರು ಸಮಾಜ ಇದೀಗ ಅಂತ ಹೇಳಿ ವಿನಂತಿ. ಲೈನಲ್ಲಿ ಬರಲಿಲ್ಲ ಅಂದ್ರೆ ಸಿಗೋದಿಲ್ಲ ನೋಡಿ.
ಪ್ರತಿ ವರ್ಷ ನಿಮ್ಮಗಳಿಗೆ ಪುಸ್ತಕಗಳನ್ನ ಕೊಡ್ತಾ ಇರ್ತಕ್ಕಂಥ ದಾನಿಯಾಗಿರ್ತಕ್ಕಂಥ ನಮ್ಮ ರವಿ ಅವರಿಗೆ ನಾನು ಈ ಸಮಯದಲ್ಲಿ ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತೇನೆ. ಇದು ಓದುವುದಕ್ಕೆ ಒಂದು ಪ್ರೋತ್ಸಾಹ ಕೊಡ್ತಿರ್ತಕ್ಕಂಥ ಒಂದು ಅಭಿನಂದನೆ ಇದು. ದಯವಿಟ್ಟು ಎಲ್ಲ ಮಕ್ಕಳುಗಳು ಸಹಕಾರದಿಂದ ನಿಮ್ಮ ನಿಮ್ಮ ಚೇರಿನಲ್ಲಿ ಆಸನರಾಗಿರಿ, ದಯವಿಟ್ಟು ಆಸನಾಗಿರಿ. ನಿಮ್ಮ ಒಂದು ಈ ವೇದಿಕೆಯಲ್ಲಿ ಬಂದು ನಾನು ಮಾತಾಡೋದಕ್ಕೆ ಅವಕಾಶ ಕೊಟ್ಟಂತ ನನ್ನ ಒಂದು ದೇವರು ಇಲ್ಲಿ ಮೌನಸ್ವಾಮಿ ದೇವರುಗಳಿದ್ದಾರೆ, ಮತ್ತೆ ಗಂಗಮ್ಮ ತಾಯಿ ಇದ್ದಾರೆ. ಈ ಗಂಗಮ್ಮ ತಾಯಿಗೆ ನಾನು ವಂದನೆಯನ್ನು ಅರ್ಪಿಸಿದ್ದೇನೆ. ನನಗೆ ಮದುವೆ ಮಾಡೋದಕ್ಕೆ, ನನ್ನ ಒಂದು ಜೀವನಕ್ಕೆ ದಾರಿ ಮಾಡಿಕೊಟ್ಟಂತ ಶಕ್ತಿ ನನ್ನ ತಂದೆ ತಾಯಿಗಳು ಜನ್ಮ ಕೊಟ್ಟು ನನಗೆ ಜೀವ ಕೊಟ್ಟಿದ್ದಾರೆ. ಆದರೆ
ಮಾಡಿದ್ಮೇಲೆ ಗೊತ್ತಾಯ್ತು ಎಂತ ಇನ್ಸ್ಪಿರೇಷನ್. ಇನ್ಫ್ಯಾಕ್ಟ್ ನಮ್ಗೆ ಎಲ್ಲ ಇದ್ರೂ ಏನೋ ಒಂದು ಕಂಪ್ಲೇಂಟ್ ಮಾಡ್ತಿರ್ತೀವಿ, ಇದಿಲ್ಲ ನಮ್ಮ ಹತ್ರ, ಹಂಗಿಲ್ಲ, ನಾವ್ ಇದ್ ಮಾಡಕ್ ಆಗ್ತಾ ಇಲ್ಲ ಅಂತ. But he's such an amazing person. ಅವ್ರು ಹೇಳ್ತಾ ಇದ್ರು ಕಾರ್ ಡ್ರೈವ್ ಇಂಡಿಪೆಂಡೆಂಟ್ ಆಗಿ ಮಾಡ್ತಾರೆ, ಸ್ವಿಮ್ಮಿಂಗ್ ಮಾಡ್ತಾರೆ, ಪದ್ಮಶ್ರೀ ಅವಾರ್ಡ್ ಬಂದಿದೆ. So I am really happy to meet you sir. ನಿಮ್ಗೆ ನಿಜವಾಗ್ಲೂ ಸಿಕ್ಕಾಪಟ್ಟೆ ಖುಷಿ ಆಯ್ತು ಇವ್ರೊಟ್ಟಿಗೆ ಒಂದು ಸ್ಟೇಜ್ನ ಹಂಚ್ಕೊಂಡಿದ್ದು. ಅಂಡ್ ರವಿ ಸರ್ ಹಾಗೆ ಇಲ್ಲಿ ಆಯೋಜಿಸಿದಂತ ಎಲ್ಲ ಜನಕ್ಕೆ thank you ಹೇಳ್ತೀನಿ. ಯಾಕಂದ್ರೆ ನಾವ್ ಎಲ್ಲೆಲ್ಲೋ ಇರ್ತೀವಿ, ಯಾವ್ಯಾವ್ದೋ ಪ್ರೊಫೆಷನಲ್ ಇರ್ತೀವಿ, ಬಟ್ ಸೋಷಿಯಲ್ ಸರ್ವಿಸ್ ಅಂತ ಬಂದ ತಕ್ಷಣ ಎಲ್ಲರೂ ಒಂದೇ ಅಂತ ಒಗ್ಗಟ್ಟಾಗ್ತೀವಿ. ಅಂಡ್ ಇದರಿಂದ ಏನೋ ಒಂದು ಎಕ್ಸ್ಪೆಕ್ಟ್ ಮಾಡದೆ, ಯಾವ ಪೊಲಿಟಿಕಲ್ ಅಜೆಂಡಾನು ಇಲ್ಲದೆ ಸುಮ್ಮನೆ ಸಹಾಯ ಮಾಡಬೇಕು ಅಂತ ಮುಂದೆ ಬಂದಿದ್ದಾರೆ. ಅವರಿಗೆ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಹಾಗೆ ಎಜುಕೇಶನ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅಂತ ಅಂದ್ರೆ, ಇನ್ಫ್ಯಾಕ್ಟ್ ನಿಮ್ ಎಲ್ರೂ ಕಣ್ಣಲ್ಲಿ ಕಾಣಿಸ್ತಾ ಇದೆ, ತಂದೆ ತಾಯಿಯರು ಬಂದಿದ್ದೀರಾ ಸಪೋರ್ಟ್ ಮಾಡೋದಕ್ಕೆ ಮಕ್ಕಳಿಗೆ. ನಿಮ್ಮೆಲ್ರಿಗೂ ಒಂದೇ ಹೇಳೋದು, ನೀವು 100 ಜನಕ್ಕೆ ಕೊಡೋ ಥರ ಆಗ್ಬೇಕು, 1,000 ಜನಕ್ಕೆ ನೀವು ಕೊಡೋ ಥರ ಆಗ್ಬೇಕು. ಸೊ ನಿಮ್ಮ ಪೇರೆಂಟ್ಸ್ ಎಲ್ರಿಗೂ ಒಂದು ರಿಕ್ವೆಸ್ಟ್, ಮಕ್ಳನ್ನ ಚೆನ್ನಾಗಿ ಓದಿಸಿ, ಅವ್ರು ಎಷ್ಟು ಬೇಗ ಓದಿ ಎಜುಕೇಟೆಡ್ ಆಗಲಿ. So next youth completely 100% education ಆಗಿರ್ಬೇಕು ಅಂತ ನಾವೆಲ್ಲರೂ ಯೋಚಿಸಿ ಮಾಡ್ತೀವಿ. ಸೊ ಸಿಕ್ಕಾಪಟ್ಟೆ ಖುಷಿ ಆಯ್ತು. ಇನ್ನು.
ಆಗಮಿಸಿ ಯಶಸ್ವಿಗೊಳಿಸಿದ್ದಕ್ಕಾಗಿ ಎಲ್ಲ ಅತಿಥಿಗಳಿಗೂ ಕೂಡ ಧನ್ಯವಾದಗಳನ್ನ ಭಾರತೀನಗರ ನಿವಾಸಿಗಳ ವೇದಿಕೆಯ ಪರವಾಗಿ.
ಒಂದು ಬಡ ಮಕ್ಕಳಿಗೆ ಏನು ಸರ್, ನಿಜವಾಗ್ಲೂ ಇದು ನನ್ನ ಸೌಭಾಗ್ಯ. ಇಂಥ ಸೌಭಾಗ್ಯದ ಒಂದು ಮಕ್ಕಳಿಗೆ ಪುಸ್ತಕ ಕೊಡ್ತಾ ಇರ್ತಕ್ಕಂಥದ್ದು ದೇಶ ಕಟ್ಟುವಂಥ ಶಕ್ತಿ, ಇದು ದೇಶ ಕಟ್ಟುವಂಥ ಶಕ್ತಿಯಾಗಿದೆ. ವಿದ್ಯಾಭ್ಯಾಸದಿಂದ ಯಾರು ಎಲ್ಲಿಗೆ ಬೇಕಾದ್ರೂ ಹೋಗ್ಬೋದು, ಎಲ್ಲಿಗೆ ಬೇಕಾದ್ರೂ ನಿಂತ್ಕೋಬೋದು. ಈ ಶಕ್ತಿ ಮುಂದೆ ಯಾವುದೂ ಇಲ್ಲ. ಅಂಥ ಒಂದು ಸರಸ್ವತಿನ ಕೊಡ್ತಾ ಇರ್ತಕ್ಕಂಥ ಒಂದು ಶಕ್ತಿ ಇದು. ಇದನ್ನ ಸಮಾಜದಲ್ಲಿ ಎಲ್ಲ ವ್ಯಕ್ತಿಗಳು ಕೂಡ ಮಾಡಬೇಕು ಅಂತ ನಾನು ಬಯಸ್ತೇನೆ. ಬೇರೆ ಇನ್ನೇನು ಅನುಕಂಪ ಬೇಕಾಗಿಲ್ಲ, ಅವ್ರಿಗೆ ಅವಕಾಶ ಕೊಡಿ ಓದೋದಕ್ಕೆ, ಮುಂದೆ ಬರೋದಕ್ಕೆ, ಅವ್ರ ವಿದ್ಯಾಭ್ಯಾಸಕ್ಕೆ. ಇದೊಂದು ಅನುಕಂಪ ಅಲ್ಲ, ಇದು ಸ್ಫೂರ್ತಿ ಕೊಡ್ತಾ ಇರ್ತಕ್ಕಂಥದ್ದು ಒಂದು ಶಕ್ತಿಯಾಗಿದೆ. ಸಮಾಜದ ಎಲ್ಲ ವ್ಯಕ್ತಿಗಳಿಗೂ ಈ ಶಕ್ತಿಗಳು ಬರಬೇಕು, ಈ ದೇಶ ಬೆಳವಣಿಗೆ ಆಗಬೇಕು.
ಸತತವಾಗಿ 25 ವರ್ಷದಿಂದ ಮಾಡ್ತಾ ಇದ್ದೀವಿ. ನಮ್ಗೇನಂದ್ರೆ ಮಕ್ಕಳಿಗೆ ಒಳ್ಳೆ ಎಜುಕೇಷನ್ ಕೊಡ್ಬೇಕು, ಅದೇ ಒಂದು ಅಜೆಂಡಾ. ನಮ್ಗೆ ಯಾವ ಥರ ಪೊಲಿಟಿಕಲ್ ಯಾವ್ದು ನಮ್ಗೆ ಯಾವ್ದು ಇರ್ತಾ ಇಲ್ಲ. ನಮ್ಗೆ ಕರೆದಿದ್ದ ತಕ್ಷಣ ನಮ್ಗೆ ಪದ್ಮಶ್ರೀ ಅವಾರ್ಡು KS Rajanna ಮತ್ತು ಮೇಡಮ್ ಅವರು ಅರಣ್ಯ ಶೆಟ್ಟಿ ಅವರು ಕೇಳ್ಕೊಂಡು ಸಂತೋಷ ಒಪ್ಕೊಂಡ್ರು. ಅವರು ಬಂದಿದ್ದೆ ಪ್ರತಿ ವರ್ಷ ಮಾಡ್ಬೇಕಂತ ಆಸೆ ಇದೆ.
ಇದ್ರ ಬಗ್ಗೆ ಹೇಳಬೇಕು ಅಂದರೆ ನಾವು 2017ನೇ ಇಸ್ವಿಯಿಂದ ನಮ್ಮ President of India Neelam Sanjeev Reddy ಅವರು ಬರ್ತಡೇ ಆಗಿ ಒಂದು ವಾರ, ಒಂದು 15 ದಿನದಲ್ಲಿ ನಾವು ಪುಸ್ತಕ ವಿತರಣೆ ಮಾಡಲಿಕ್ಕೆ ಇಷ್ಟಪಟ್ಟು ನಾವು ರವಿ ಅವರಿಗೆ ಈ ಕಾಕ್ಸ್ಟೌನಲ್ಲಿ ಇರುವ ಗಂಗಮ್ಮ ದೇವಸ್ಥಾನ ಹತ್ರ ಪ್ರತಿ ವರ್ಷ ನಾವು ಮಾಡ್ತಾಯಿದ್ದೀವಿ. ಹಿಂಗೆ ಮುಂದುವರ್ಸ್ಕೊಂಡು ಹೋಗ್ಬೇಕು ಅನ್ನೋದು ನಮ್ಮ ಆಸೆನೂ. ದೇವರು ಯಾವ ರೀತಿ ಹೇಳ್ತಾನೋ ಆ ರೀತಿ ನಾವು ಮಾಡ್ಕೊಂಡು ಹೋಗ್ತೀವಿ. ನಮಗೆ ಭಾಳ ಖುಷಿಯಾಗಿದೆ. ನಿಮ್ಮ ಎಲ್ಲ ಮೀಡಿಯಾ ಸಪೋರ್ಟಿಂದನೂ ನಮಗೆ ಭಾಳ ಖುಷಿ ಇದೆ. ಸೊ ಇನ್ನು ಮುಂದೆ ನಾವು ನೀಟಾಗಿ ಮಾಡ್ಕೊಂಡು ಹೋಗ್ಬೇಕು, ಇನ್ನೂ ಚೆನ್ನಾಗಿ ಅಂತೇಳಿ ನಾವು ಎಲ್ಲರಿಗೂ ಇದು ಮಾಡ್ತೀವಿ. Thank you so much.
ನಿಮ್ಮ ಹೆಸರು ಹೇಳಿ ಸರ್.
ನನ್ನ ಹೆಸರು ಬಸವರಾಜ್.
ಓಕೆ.
ಸಿಕ್ಕಾಪಟ್ಟೆ ಖುಷಿ ಆಯಿತು. ಕೆಲವೊಂದು ಹಣಕ್ಕೋಸ್ಕರ ಮಾಡ್ತೀವಿ, ಕೆಲವೊಂದು ಸಾಕಷ್ಟು ನಮಗೇನೋ ಒಂದು ಪರ್ಸ್ನಲ್ ಕಾಸಿಗೆ ಮಾಡ್ತಾ ಇರ್ತೀವಿ. ಬಟ್ ಈ ಥರ ಪ್ರೋಗ್ರಾಮ್ಸು ಮನ್ಸಿಗೆ ಖುಷಿ ಆಗುತ್ತೆ ಅಂತ ಒಂದು ಮಾಡಿರೋದು. ಸೊ ನಿಜವಾಗ್ಲೂ ಮನ್ಸಿಗೆ ಖುಷಿ ಆಯಿತು. ರವಿ ಸರ್ಗೆ thanks ಹೇಳ್ತೀನಿ. ಅವ್ರು ನಮ್ಗೆ thanks ಹೇಳ್ತಾ ಇದ್ರು. ಖಂಡಿತ ಇಲ್ಲ, ನಾವು thanks ಹೇಳ್ಬೇಕು. ಯಾಕಂದರೆ ಇಂಥ ಒಳ್ಳೆ ಕಾರ್ಯಕ್ರಮಕ್ಕೆ ನಮ್ಮನ್ನ ಕರ್ಕೊಂಬಂದು ಇದನ್ನೆಲ್ಲ ನೋಡೋ ಥರ ಮಾಡಿದ್ರೆ ಸಚ್ ಅನ್ ಇನ್ಸ್ಪಿರೇಷನ್. ಈಗ ಪದ್ಮಶ್ರೀ ಅವಾರ್ಡಿ ಅವರಿದ್ರು ನಮ್ಮ ಜೊತೆ. ಸೊ ಅವರೆಲ್ಲ ನೋಡಿ ನನಗೆ ಇನ್ಸ್ಪೈರ್ ಆಯಿತು. ಇನ್ನೂ ಜೀವನದಲ್ಲಿ ಇನ್ನೂ ಏನಾರ ಸಾಧನೆ ಮಾಡಬೇಕು, ಇನ್ನೂ ಸಾವಿರಾರು ಜನಕ್ಕೆ ನಮ್ಮ ಕೈಲಾದಷ್ಟು ಹೆಲ್ಪ್ ಮಾಡಬೇಕು, ಈ ಥರದೊಂದು ಲೆಸನ್ಸ್ ಕಲ್ತಿರೋದು. ಸೊ ತುಂಬ ಖುಷಿ ಆಯಿತು. Thank you sir, thank you.